ವೀಕ್ಷಕರೇ ನಮಸ್ಕಾರ. ಸಂಜೆ ಒಂದು ಫೋನ್ ಬಂತು. ನಿಜವಾಗ್ಲೂ ಬೇಸರ ಸಂಗತಿ. Santa murali Mohan ಅವರು, ನೀವೆಲ್ಲರೂ ಅವ್ರನ್ನ ನಮ್ಮ ಚಾನಲಲ್ಲೂ ಕೂಡ ನೋಡಿರ್ತೀರ, ಬೇರೆ ಬೇರೆ ವಾಹಿನಿಗಳಲ್ಲೂ ಸಿನಿಮಾದ ಹಳೆಯ ಮೇಕಿಂಗ್ ಸ್ಟೋರೀಸ್ಗಳನ್ನು ಹಿಂಗೂ ಹೇಳಬಹುದು ಅಂತ ತೋರಿಸಿದವರು. ಕಳೆದ ನಾಲ್ಕೈದು ವರ್ಷಗಳ ಹಿಂದೆಯಿಂದ ಅವರು ಕಿಡ್ನಿ ಫೇಲ್ ಆಗಿ ಅದರ ಡಯಾಲಿಸಿಸಲ್ಲಿದ್ದರು. ನಾವೆಲ್ಲ ಅವರಿಗೆ ಒಂದು ನೆಲೆಯಲ್ಲಿ ಸಹಾಯ ಮಾಡಿದ್ದೀವಿ. ಮತ್ತು ಇತ್ತೀಚೆಗೆ ಅಂದರೆ ಈಗ ಒಂದು ಎರಡು ತಿಂಗಳ ಹಿಂದೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ನಂಗೊಂದು ಅವಕಾಶ ಸಿಕ್ಕಿದೆ ಸಂದೀಪ್ ಅವರೇ ಅಂತ ಹೇಳಿದ್ರು. ಅದಕ್ಕೂ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ವಿ. ಆದರೆ ಒಂದು ಹದಿನೈದು ದಿನದ ಹಿಂದೆ ನಂಗೆ ಫೋನ್ ಮಾಡಿದರು, ಸಂದೀಪ್ ಅವರೇ ನರಕ ಅಂದರೆ ಏನು ಅನ್ನೋದನ್ನು ನಾನು ನೋಡಿದೆ, ಯಾರಿಗೂ ಹಿಂಗಾಗೋದು ಬೇಡ, ಕಿಡ್ನಿ ಫೇಲ್ಯೂರ್ ಆದರೆ ಅದನ್ನು ನಾವು ಇನ್ನೊಂದು ಕಿಡ್ನಿಯನ್ನು ಹಾಕಿದಾಗ ಬಾಡಿ ಒಪ್ಕೊಳ್ಳಲ್ಲ, ತುಂಬ ಹಿಂಸೆ ಆಗ್ತಿದೆ ಸಂದೀಪ್ ಅವರೇ ಅಂತ ಹೇಳಿದ್ರು. ಜೊತೆಗೆ ನಾವು ಬರ್ತೀವಿ ಸರ್, ಎಲ್ಲಿದ್ದೀರಿ, ನಾನು ಬರ್ತೀನಿ ಅಂತ ಹೇಳಿದ್ರೆ, ಬೇಡ ಈಗ ಬರುವ ಹಾಗಿಲ್ಲ, ಈಗ ಬರೋದು ಬೇಡ, ನಾನು ಹೇಳ್ತೀನಿ ಅಂತ ಹೇಳಿದ್ರು. ನನ್ನ ಅವರ ಒಡನಾಟ ಸರಿಸುಮಾರು ಒಂದು ಆರೇಳು ವರ್ಷದಿಂದ ಇತ್ತು. ನಂಗೆ ನಿಜವಾಗ್ಲೂ ಎಲ್ಲೋ ಹೊರಟಿದ್ದೆ ನಾನು, ನಿಜವಾಗ್ಲೂ ಬೇಜಾರಾಯಿತು. ಅದಕ್ಕೆ ಗಾಡಿನ ಸೈಡಿಗೆ ಹಾಕ್ಕೊಂಡು ನಮ್ಮ ವೀಕ್ಷಕರಿಗೆ ಇದನ್ನು ತಿಳಿಸೋಣ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಅಲ್ಲಿಂದಾನೇ ನಮ್ಮ murali Mohan ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ನಾನು ಸಾಧ್ಯ ನಾನು ನಾನಂತೂ ಅವ್ರನ್ನ ಈಗ ನೋಡ್ಕೊಂಡು ಬರಬೇಕು. ಆದರೆ ದೂರದಲ್ಲಿರುವವರಿಗೆ ಅವ್ರ ಮಾತುಗಳು, ಅವರ ಒಂಥರ ಅವರು ಇತ್ತೀಚೆಗೆ ಆಧ್ಯಾತ್ಮಿಕವಾಗಿ ಒಂದಿಷ್ಟು ಮಾತನ್ನ ಆಡ್ತಾ ಇದ್ರು. ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ನಮ್ಮ ಮನೆಯ ಗೃಹ ಪ್ರವೇಶಕ್ಕೂ ಕೂಡ ಬಂದಿದ್ರು. ರೀಸೆಂಟ್ ಆಗಿ ನಾವು ಮಾತಾಡಿದ್ವಿ, ಸಿಕ್ಕಿದ್ದಾರೆ. ಈಗ ಸಡನ್ಲಿ ಈ ವಿಶ್ ವಿಚಾರ ಕೇಳಿ ನಿಜವಾಗ್ಲೂ ಬೇಜಾರಾಯ್ತು. ಯಾಕಂದ್ರೆ ಇನ್ನೂ ಬದುಕಬೇಕು, ಇನ್ನೂ ಹೊಸ ಹೊಸ ಕನಸುಗಳನ್ನ ಇಟ್ಕೊಂಡು ಏನೋ ಮಾಡ್ಬೇಕು ಸಂದೀಪ್ ಅವರೇ ಅಂತ ಪ್ರತಿ ಸಲ ಹೇಳ್ತಾ ಇದ್ರು. ನಾವು ಶೂಟಿಂಗಲ್ಲಿ ಏನಾದರೂ ಒಂದು ಎಪಿಸೋಡನ್ನು ಶೂಟ್ ಮಾಡಬೇಕು ಅಂದಾಗ, ಇವತ್ತು ಬೇಡ, ನಂಗೆ ಒಂಚೂರು ಡಯಾಲಿಸಿಸ್ ಇದೆ, ನಾಳೆ ಮಾಡೋಣ ಅಂತ. ಆ ಡಯಾಲಿಸಿಸ್ ಇದ್ರೂ ಆ ಒಂಥರ ಇಡೀ ಬಾಡಿದ ರಕ್ತವನ್ನ ತೆಗೆದು ಮತ್ತೆ ಹಾಕೊಂಡು ಬಂದಾಗ ಒಂಥರ ಸುಸ್ತಾಗುತ್ತೆ. ಆ ಸುಸ್ತನ್ನು ಕೇರ್ ಮಾಡದೆ ಅವರು ಕೆಲವೊಂದ್ಸಲ ನಮ್ಮ ವಾಹಿನಿಯ ಶೂಟಲ್ಲಿ ಭಾಗವಹಿಸಿದ್ರು. ಕೆಲವೊಂದು ಪಿಕ್ಚರ್ ಶೂಟಿಂಗ್ ಕೂಡ ಹೋಗಿದ್ದನ್ನು ನಾನು ನೋಡಿದ್ದೆ. ನನಗೆ ಇವ್ರ ಬಗ್ಗೆ ಇಡೀ ದಿನ ಮಾತಾಡ್ಬೋದು, ಅಷ್ಟು ವಿಚಾರಗಳು ಗೊತ್ತು murali Mohan ಅವ್ರ ಬಗ್ಗೆ. ಬಹುಶಃ ಇವತ್ತು ಅವ್ರನ್ನ ನಾವು ಕಳ್ಕೊಂಡಿರೋದು ನಿಜವಾಗಿಯೂ ಬೇಸರದ ಸಂಗತಿ. ನನಗೆ ಚಿತ್ರರಂಗದ ಬಗ್ಗೆ ನನಗೆ ಅಷ್ಟು ಸ ಜಾಸ್ತಿಯಾಗಿ ಹೇಳೋಕ್ಕಾಗಲ್ಲ. ಆದರೆ ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಅಥವಾ ನಾವೆಲ್ಲ ಏನಾದ್ರು ಒಂದು ಪ್ರೋಗ್ರಾಮ್ ಮಾಡಬೇಕು ಅಂದಾಗ ಬನ್ನಿ ನಾನು ಮಾತಾಡ್ತೀನಿ ಅಂತ ಕರೆದಂಥ ವ್ಯಕ್ತಿ. ನಾವು ಅವ್ರಿಗೆ ಸಹಾಯ ಮಾಡಿರೋದು ಎಲ್ಲ ಒಂದು ಸಣ್ಣ ಒಂದು ಎಳೆ ಅಷ್ಟೇ ಅದು. ಆದರೆ ಅಂಥ ಒಬ್ಬ ಒಳ್ಳೆ ಮನುಷ್ಯನನ್ನು ಕಳ್ಕೊಂಡ್ವಿ. ನಾನು ಮುಂದೆ ಯಾವತ್ತಾದರೂ ಅವ್ರ ಬಗ್ಗೆ ನಾನು ಖಂಡಿತವಾಗಿ ನಮ್ಮ ಚಾನಲಲ್ಲಿ ಮಾತಾಡ್ತೀನಿ. ಸಾರಿ murali ಸರ್, ನಿಮ್ಮನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲೋ ಒಂದು ಕಡೆ ತುಂಬ ಕನಸು, ನಾನು ಬದುಕಬೇಕು, ನಾನು ಏನೋ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಜೀವ ನೀವು. ಎಲ್ಲಿದ್ರೂ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಅಂದ್ಕೊತೀನಿ. ಸೊ ನಮ್ಮೆಲ್ಲರ ನೆಚ್ಚಿನ murali Mohan ಅವರು ಇನ್ನಿಲ್ಲ.